ತಿಂಗಳಾಯ್ತು ಮಾಡಿ ಹೇಳ್ಬೇಡಿ ದಯಮಾಡಿ ಹೈಕಮಾಂಡ್ ಅವ್ರಿಗೆ ಕೊಟ್ಟು ನಡ್ಕೊಳ್ಳೋದು ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೆ ಅದರಂತೆ ನಡ್ಕೊಳ್ಳೋದು ನಾನು ನಡ್ಕೋಬೇಕು ಡಿ ಕೆ ಶಿವಕುಮಾರ್ ನಡ್ಕೋಬೇಕು ಹೈಕ್ಯೂಮಾಂಡಿಗೆ ಬಿಟ್ಟು ಬೇಕು ಸರ್ ಬಿಟ್ಟು ನೀವು ಪದೇ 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 ಮಾತಾಡಿ ಇದನ್ನೇ ಕೇಳೋದು ಏನು ಕೇಳೋದಕ್ಕೆ ಹೇಳುವ ಅಲ್ಲ ಇವತ್ತು ಮಾತಾಡಿದ್ರು ಸರ್ ಅದಕ್ಕೆ ಅದು ಅವ್ರು ಅವ್ರನ್ನೇ ಕೇಳಿ ಯಾರು ಮಾತಾಡ್ತಾರೆ ಅವ್ರನ್ನೂ ಕೇಳಿ ಸರ್ ನನಗೆ ಯಾಕೆ ಕೇಳೋದು ನಾನು ಹೈಕ್ಯೂಮಾಂಡು ಏನು ಹೇಳ್ತಾರೆ ಕೇಳೋದು ಎಸ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಬಜೆಟ್ ಯಾವತ್ತು ಸರ್ ಇವತ್ತು ಕ್ಲಾಸ್ ಮೀಟಿಂಗು ಬಜೆಟ್ ಸರ್ ಬಜೆಟ್ ಡೇಟ್ ಸರ್ ದಿನಾಂಕ

ನಿಮ್ ಗಮನಕ್ಕೆ ಇದೆಯಾ ಸರ್ ಇದು ಸರ್ ಕಾದು ನೋಡ್ತಾರಂತೆ ಸರ್ ಬಿಟ್ಕೊಡ್ತೀರಂತ ಇನ್ನೂ ವಿಶ್ವಾಸ ಇದೆ ಅಂತೆಲ್ಲ ತಿಂಗಳಾಯ್ತು ಮಾಡಿದ್ದೀವಿ ಹೈಕಮಾಂಡ್ ಅವರಿಗೆ ತೀರ್ಮಾನ ಮಾಡ್ತಾರೆ ಹೈಕಮಾಂಡ್ ಏನ್ ತೀರ್ಮಾನ ಮಾಡಿದ್ರು ಅದರಂತೆ ನಡ್ಕೊಳ್ಳೋದು ನಾನು ನಡ್ಕೋಬೇಕು ಡಿ ಕೆ ಶಿವಕುಮಾರ್ ನಡ್ಕೊಬೇಕು ಹೈಕಮಾಂಡ್ ಗೆ ಬಿಟ್ಟಿದ್ದ ವಿಚಾರ ಬಿಟ್ಟು ನೀವು ಪದೇ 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 ನಿನ್ನೆ ಕೇಳೋದು ಏನ್ ಕೇಳೋದಕ್ಕೆ ಸರ್ ಅದಕ್ಕೆ ಅವ್ರು ಮಾರ್ಗನೆ ಕೇಳಿ ಯಾರು ಮಾತಾಡ್ತಾರೋ ಅವ್ರು ಕೇಳಿ ನನ್ಗೆ ಯಾಕೆ ನಾನು ಹೈಕಮಾಂಡು ಏನು ಹೇಳ್ತಾರೆ ಕೇಳೋದು ಎಸ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು